ಪ್ರೆಸೆಂಟ್ ಸಿಚುವೇಶನ್ನು ನಿಮ್ಗೆ ಗೊತ್ತೇ ಇದೆ, ಕನ್ನಡ ಇಂಡಸ್ಟ್ರಿಯಲ್ಲಿ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಲೇ ಕರೆಯುವಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಇವತ್ತಿಗೆ ಪರಪ್ಪನ ಅಗ್ರಹಾರಕ್ಕೆ ಹೋಗಿ ಭರ್ತಿ ಒಂದು ತಿಂಗಳಾಯಿತು. ಈ ಕೇಸ್ನಲ್ಲಿ ಸಿಕ್ಕಾಕೊಂಡು ಎರಡು ತಿಂಗಳು ಹತ್ತತ್ರ ಆಗ್ತಾ ಬಂತು. ಸೊ ಒಂದಷ್ಟು ಜನ ಹೇಳ್ತಾರೆ, ಆ, ದರ್ಶನ್ ಸಿನಿಮಾಗಳು ಬಂತು ಅಂತ ಹೇಳಿದ್ರೆ ಥಿಯೇಟರ್ಗಳು ಫುಲ್ ಆಗುತ್ತೆ. ಬಟ್ ಇವಾಗ ಅವ್ರ ಸ್ಥಿತಿ ನೋಡಿ, ಅದು ಅವ್ರು ಯಾವಾಗ ಹೊರಗೆ ಬರ್ತಾರೋ, ಇನ್ನು ಯಾವಾಗ ಅವರು ಬಂದು ಸಿನಿಮಾಗಳನ್ನು ಮಾಡ್ತಾರೋ, ಅವ್ರ ಮೇಲೆ ಹಾಕ್ದಂಥ ಹಣದ ಬಗ್ಗೆ, ಆ, ನಿರ್ಮಾಪಕರ ಬಗ್ಗೆ ಚಿಂತೆ ಮಾಡುವವರ ಸಂಖ್ಯೆ ಜಾಸ್ತಿ ಆಗಿದೆ. ನೀವು ಕೂಡ ನಿರ್ಮಾಪಕರು ಕೂಡ ಹೌದು, ನಿರ್ಮಾಪಕರ ಸಂಕಷ್ಟ ಸಮಸ್ಯೆ ಏನಂತ ನಿಮಗೂ ಕೂಡ ಗೊತ್ತಿರುತ್ತೆ.
ಹೌದು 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 ಹೌದು.
ಈ ಎಲ್ಲ ಬೆಳವಣಿಗೆಯ ಬಗ್ಗೆ ನಿಮ್ಮ ಮಾತು ಸರ್.
ಫಸ್ಟ್ ಬಂದು ಈಗ ದರ್ಶನ್ ಅವ್ರ ವಿಷಯದಲ್ಲಿ law has to take its own course, ಓಕೆನಾ? ಅವರು ಅಲ್ಲಿ ಕಾನೂನು ಪ್ರಕಾರ ಏನು ಆಗಬೇಕು ಅದು ಆಗಲೇಬೇಕು. ದರ್ಶನ್ ಅವರು ಅದರಲ್ಲಿ ಎಷ್ಟು ಮಟ್ಟಕ್ಕೆ ಇನ್ವಾಲ್ವ್ ಆಗಿದ್ದಾರೆ, ಅವ್ರು ಇನ್ವಾಲ್ವ್ ಆಗಿದ್ದಾರಾ ಇಲ್ವಾ, ಇದು ಇಷ್ಟು ಕಾನೂನಿಗೆ ಸಂಬಂಧಪಟ್ಟಿದ್ದು. ಬಟ್ ಇಲ್ಲಿ ಒಂದು ಏನಾಗುತ್ತೆ, ಫಸ್ಟ್ ಆಫ್ ಆಲ್ ಆ ಒಂದು ಫ್ಯಾಮ್ಲಿ, ರೇಣುಕಾಸ್ವಾಮಿ ಫ್ಯಾಮ್ಲಿಗೆ ನನ್ನ ಡೀಪೆಸ್ಟ್ ಕಂಡೋಲೆನ್ಸು. ಆ ಹುಡುಗನು ಏನೋ ಒಂದು ಒಂದು ಅಬ್ಯೂಸಿಂಗ್ ಮೆಸೇಜಸ್ ಕಳಿಸಿದ್ದಾರೆ ಅನ್ನೋದಕ್ಕೆ ಇದು this is too much of ಇದು ಅವನಿಗೆ ಅವನಿಗೆ ಒಂದು ಒಂದು ದೊಡ್ಡ ಪನಿಷ್ಮೆಂಟ್ ಇದು, ಒಂದು ಸಾವು ಅನ್ನೋದು. I feel very sorry for him and his family. But ಇಲ್ಲಿ ನೀವು ಸಿನಿಮಾ, ದರ್ಶನ್ ಅವರು ಜೈಲೊಳ ಜೈಲಲ್ಲಿದ್ದಾರೆ, ಸಿನಿಮಾ ಬಿಸ್ನೆಸ್ ಅಂತ ಮಾತಾಡುವಾಗ definitely it is going to be very very difficult. Reason ಏನು ಅಂದರೆ, ಒಂದಷ್ಟು ಜನ ಅಡ್ವಾನ್ಸ್ ಕೊಟ್ಟಿರೋ ಪ್ರೊಡ್ಯೂಸರ್ಸು ಅವ್ರು ಎಲ್ಲಿಂದ ತಂದು ಕೊಟ್ಟಿರ್ತಾರೋ ಅದು ಒಂದು, ಅದಕ್ಕೆ ಬಡ್ಡಿ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಆಮೇಲೆ ಒಂದು ಸಿನಿಮಾ ನಡೀತಾ ಇದೆ, almost seventy eighty percent complete ಆಗಿದೆ, ಡೆವಿಲ್ ಸಿನಿಮಾ ನಮ್ಮ ಪ್ರಕಾಶ್ ಅವ್ರದ್ದು. ಪಾಪ ಅವರು ಎಲ್ಲಿಂದ ದುಡ್ಡು ತಂದು ಹಾಕಿರ್ತಾರೆ, ಸ್ಟ್ಯಾಗ್ನೇಟ್ ಆಗುತ್ತೆ ದುಡ್ಡು, ಬಡ್ಡಿ ಜಾಸ್ತಿ ಆಗ್ತಾ ಹೋಗುತ್ತೆ. ಡೆಫಿನೆಟ್ಲಿ ಕಮರ್ಷ್ ಅದು ಕಾಮರ್ಸ್ ವೈಸ್ ದೊಡ್ಡ ಏಟು ಇಂಡಸ್ಟ್ರಿಗೆ ದರ್ಶನ್ ಅವರ ವಿಷಯ. ಎರಡನೇದು, ಇದು ಅವರು ಏನಾದರೂ ಒಂದು ಒಂದು ಬೈಲೆಲ್ಲೋ ಎಲ್ಲೋ ಒಂದು ಗ್ಯಾಪ್ ತೊಗೊಂಡು ಬಂದು ಈ ಸಿನಿಮಾಗಳನ್ನ ಫಿನಿಷ್ ಮಾಡಿ ಇದೆಲ್ಲ ಒಂದು ರೌಂಡ್ ಆಫ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದನ್ನೇ ಎಲ್ಲರೂ ಇಷ್ಟಪಡೋದು. ಒಂದು ಬೇಲಲ್ಲಿ ಬಂದು has to face the case, trial ಆಗಲೇಬೇಕು. ಬಟ್ ಮಧ್ಯದಲ್ಲಿ ಬಂದು ಈ ವಿಷಯಗಳು ಏನೇನು ಸಾರ್ಟ್ ಔಟ್ ಮಾಡಿದ್ರೆ ಒಂದಷ್ಟು ಪ್ರೊಡ್ಯೂಸರ್ಸ್ಗೆ ಸೊಲ್ಯೂಷನ್ ಸಿಗುತ್ತೆ ಒಂದು. ಇನ್ನೊಂದು ವಿಷಯ ಏನಂದರೆ, ನೀವು ಹೇಳಿದ್ರಲ್ಲ ದರ್ಶನ ದರ್ಶನ ಈಗ ಯಾ ಈಗ ಸಿನಿಮಾ ಅನ್ನೋದು ಹೆಂಗಂದರೆ ಒಂದೊಂದು ಪೀರಿಯಡಲ್ಲಿ ಒಬ್ಬೊಬ್ಬರು, ರಾಜ್ಕುಮಾರ್ ಅವರಿದ್ದರು, ವಿಷ್ಣುವರ್ಧನ್ ಅವರಿದ್ದರು, ಅವರು ಹೋದ್ಮೇಲೆ ಸಿನಿಮಾ ಇಲ್ಲ ಅಂತ ಹೇಳೋಕ್ಕಾಗಲ್ಲ. See, they are all the legends. ಅದಾದಮೇಲೆ ಇನ್ನೊಬ್ಬರು ಬರ್ತಾರೆ. ಈಗ ದರ್ಶನ್ ಅವ್ರು ಲೈಫ್ ಟೈಮ್ kannada kannada ಇಂಡಸ್ಟ್ರಿನ ಕಾಪಾಡಿಕೊಂಡು ಇರೋಕ್ಕಾಗಲ್ಲ. ಪ್ರಾಬಬ್ಲಿ ಇನ್ನೊಂದು ಐದಾರು ವರ್ಷ ಇರ್ತಾರೆ, ಆಮೇಲೆ ರವಿಚಂದ್ರನ್ ಸರ್ ಥರ ಅವರು ಮೇಯ್ನ್ ಕ್ಯಾರೆಕ್ಟರ್ಸ್ ಮಾಡಿಕೊಂಡು ಇರ್ಬೋದು. ಆ ಏಜ್ ಆದಮೇಲೆ ಅಷ್ಟೇ ತಾನೆ, ಒಂದು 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 ಸ್ಪ್ಯಾನ್ ತಾನೆ ಅದು. ಎಲ್ಲರೂ ರಜನಿಕಾಂತ್ ಥರ even in seventy years, Kamal Haasan ಥರ ಸೆವೆಂಟಿ ಇಯರ್ಸ್ ಆದಮೇಲೆ ಹೀರೋ ಆಗಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಒಂದು ಪೀರಿಯಡ್ ಅದು. ಎನಿ ಹೀರೋ ಒಂದು ಟೆನ್ ಟು ಅಮಿತಾಬ್ ಬಚ್ಚನ್ ಥರ ಈಗ ಕ್ಯಾರೆಕ್ಟರ್ಸ್ ಮಾಡಿಕೊಂಡು ಇರ್ಬೋದು. ಬಟ್ ಇನ್ನೂ ಇನ್ನೊಬ್ರು ಯಾರೋ ಬರ್ತಾರೆ, ದರ್ಶನ್ಗೆ ಆಲ್ಟರ್ನೇಟ್ ಆಗಿ ಇನ್ನೊಬ್ರು ಬರ್ತಾರೆ, ಅವರು ಒಬ್ಬ ಕಮರ್ಷಿಯಲ್ ಹೀರೋ ಆಗ್ತಾರೆ, ಅವನು ಸಿನಿಮಾ ಇಂಡಸ್ಟ್ರಿನ ಕಾಪಾಡ್ಕೊಂಡು ಹೋಗ್ತಾನೆ. ಒಬ್ಬರ ಮೇಲೇ ಡಿಪೆಂಡ್ ಆಗಿದೆ ಅನ್ನೋದನ್ನು ನಾನು ನಂಬಲ್ಲ. ನಾನು ಅದು ಅದು ಸುಳ್ಳು. It it's a period, ಒಂದೊಂದು ಪೀರಿಯಡಲ್ಲೂ ಒಬ್ಬೊಬ್ಬರು ಇರ್ತಾರೆ. ಈಗ ಯಶ್ ಅವ್ರು ಬರೋಕ್ಕೆ ಮುಂಚೆ ಯಶೋರನ್ನು ಈಗ ಯಶೋರ್ ಜೊತೆ ನಾವೇ ಸಿನಿಮಾ ಮಾಡಿದ್ವಿ. ಈಗ ಸಂತು ಸ್ಟ್ರೈಟ್ ಫಾರ್ವರ್ಡ್ ಆ ಸಿನಿಮಾ ಎಲ್ಲ ಮಾಡುವಾಗ ಕೆ ಜಿ ಎಫ್ ಥರ ಒಂದು ಹಿಟ್ ಅವ್ರು ಕೊಡ್ತಾರೆ ಅಂತ ಯಾರು ಎಕ್ಸ್ಪೆಕ್ಟೇ ಮಾಡಿಲ್ಲ. ಈಗ ಸಪೋಸ್ ಈಗ ನೆಕ್ಸ್ಟು ಯಶೋರು ಕೊಟ್ಟಿದ್ದು ಒಳ್ಳೇದಾಯಿತು. ಈಗ ನೆಕ್ಸ್ಟು ಯಶೋರು ಹೋದ್ಮೇಲೆ ಇನ್ನೊಬ್ಬ ಬರ್ತಾನೆ. ಯಾವುದು ಪರ್ಮನೆಂಟ್ ಇಲ್ಲ ಇಲ್ಲಿ. ಅದು ಒಂದು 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 ಪೀರಿಯಡ್ ಅಷ್ಟೇ, ಮೇ ಬಿ ಒಂದು ten years fifteen years period ಅದನ್ನೇ ಹೇಳ್ದಲ್ಲ. ಸೊ ಅದರಿಂದ ಇವ್ರು ಇಲ್ಲಾಂದರೆ ಏನಾಗ್ಬಿಡುತ್ತೆ ಅನ್ನೋದು ಬರೋದೇ ಇಲ್ಲಮ್ಮ. ಈಗ ದಯಾಳು ಹೋದರೆ ಸಿನಿಮಾ ಇಲ್ವಾ? ಈಗ ಯೋಗರಾಜ್ ಭಟ್ರು ಸಿನಿಮಾ ಮಾಡಿಲ್ಲ ಅಂದರೆ ಕನ್ನಡ ಸಿನಿಮಾ ಇಲ್ವಾ? ಈಗ ಇನ್ನೊಬ್ರು ಯಾರು, ಓಕೆ ಹೇಮಂತ್ ರಾವ್ ಸಿನಿಮಾ ಮಾಡ್ತಾ ಇದ್ದಾರೆ, ರಕ್ಷಿತ್ ಶೆಟ್ಟಿ ಸಿನಿಮಾ ಮಾಡ್ತಾ ಇದ್ದಾರೆ, ಇವರೆಲ್ಲ ಇಲ್ಲಾಂದ್ರೆ ಸಿನಿಮಾ ಇಲ್ವಾ? ಒಂದೊಂದು ಪೀರಿಯಡ್ ಯಾರೋ ಒಬ್ಬ ಬರ್ತಾ ಇರ್ತಾನೆ, ಸಿನಿಮಾ ನಡೀತಾ ಇರುತ್ತಮ್ಮ. We are all just ಒಬ್ಬ ಒಂದು ಬಂದು ಒಂದಷ್ಟು ಕಾಂಟ್ರಿಬ್ಯೂಟ್ ಮಾಡಿಬಿಟ್ಟು ಹೋಗೋರು. ಒಬ್ಬೊಬ್ಬರು ಅವ್ರವ್ರ ಲೆವೆಲ್ಗೆ ಕಾಂಟ್ರಿಬ್ಯೂಟ್ ಮಾಡಿಬಿಟ್ಟು. ಈಗ ನೀವೇ ತಗೊಳ್ಳಿ, ನಿಮ್ಮ ಚಾನಲಲ್ಲಿ ಇವತ್ತು ನಾವು ಯಶೋಧ ಅನ್ನೋದು ಒಂದು ಚಿಟ್ಚಾಟ್ ಶೋ ಅಲ್ಲಿ ತುಂಬ ಪಾಪ್ಯುಲರು. ಇವತ್ತು ನೀವು ನೀವು ಹೋದ್ಮೇಲೆ ಇನ್ನೊಬ್ಬರು, ನೀವು ಝೀ ನ್ಯೂಸ್ನ ನೀವು ಒಬ್ಬರೇ ಕಾಪಾಡ್ತೀನಿ ಅವ್ರಿಲ್ಲ ಅಂದರೆ ಹಂಗೆ ಯಾವುದನ್ನು ಹೇಳಕ್ಕೆ ಹೇಳೋಕ್ಕಾಗಲ್ಲ ಯಾವ ಪ್ರೊಫೆಷ್ನಲ್ಲು ಅಷ್ಟೇ. That is my opinion.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.